ಮದುವೆಯಾಗಿ ಮಕ್ಕಳು ಎದೆ ಎತ್ತರಕ್ಕೆ ಬೆಳೆಯುವಾಗ್ಲೇ ಗಂಡ ಹೆಂಡತಿ ನಡುವೆ ಜಗಳ ಶುರುವಾದ್ರೆ ಆ ಮಕ್ಕಳ ಪರಿಸ್ಥಿತಿ ಹೇಗಿರಬಾರ್ದು ಹೇಳಿ. ಹೀಗೆ ಮಕ್ಕಳ ಮುಂದೆ ಜಗಳ ಮಾಡಿಕೊಂಡು ದೂರವಾದ ಅದೆಷ್ಟೋ ಸಂಸಾರಗಳನ್ನ ನಾವು ನೋಡಿರ್ತೀವಿ. ಆದ್ರೆ ಆ ತಂದೆ ತಾಯಿಯನ್ನ ನೋಡಿ ಬೆಳೆದ ಮಕ್ಕಳ ಜೀವನ ಹೇಗಿರುತ್ತೆ ಅಂತ ಯಾರೊಬ್ರು ಯೋಚಿಸೋದಿಲ್ಲ. ಯಾಕಂದ್ರೆ ಹುಟ್ಟಿದಾಗಿನಿಂದ ಇವರೇ ನಮ್ಮ ಅಪ್ಪ, ಇವರೇ ನಮ್ಮ ಅಮ್ಮ ಅಂತಾನೆ ಆ ಮಕ್ಕಳು ನಂಬಿರ್ತಾವೆ. ಆದ್ರೆ ಇದ್ದಕ್ಕಿದ್ದಂತೆ ಅವರು ಬೇರೆಯಾಗಿ ಆ ಜಾಗಕ್ಕೆ ಇನ್ನೊಬ್ಬ ತಂದೆನೋ ಅಥವಾ ಇನ್ನೊಬ್ಬ ತಾಯಿನೋ ಬಂದ್ರೆ ಯಾವ ಮಕ್ಕಳು ಕೂಡ ಅದನ್ನ ಸಹಿಸೋದಿಲ್ಲ. ಆಗ ಮಕ್ಕಳು ಕೂಡ ಅದನ್ನ ಪ್ರಶ್ನೆ ಮಾಡೋಕೆ ಮುಂದಾಗ್ತಾವೆ. ಬಿಹಾರದ ಪಾಟ್ನಾ ಸಿಟಿಯ ಪೆತ್ತನ ಅನ್ನೋ ಗ್ರಾಮದ ಪೊನ್ವಾರ್ ಸೇತುವೆ ಇದ್ದು ಅಲ್ಲಿ ಯಾವಾಗ್ಲೂ ನೀರು ಹರಿತಿರುತ್ತೆ. ಇದೇ ವರ್ಷ ಜೂನ್ 15ರಂದು ಆ ಸೇತುವೆ ಮೇಲೆ ಹೋಗ್ತಿದ್ದ ಜನ ಅಲ್ಲೇನೋ ಸುಟ್ಟು ಹೋಗ್ತಿದೆಯಲ್ಲ ಅಂತ ಗಮನಿಸಿದ್ರು. ಅಲ್ಲಿಂದ ಕೆಲವರು ಕೆಳಗೆ ಹೋಗಿ ನೋಡಿದಾಗ ಮೃತದೇಹ ಒಂದು ಸುಟ್ಟು ಉರಿತಿರೋದನ್ನ ನೋಡಿ ಶಾಕ್ ಆಗಿದ್ರು. ತಕ್ಷಣವೇ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ರು. ಕೂಡಲೇ ಪೊಲೀಸರು ಫಾರೆನ್ಸಿಕ್ ಟೀಮ್ ಸಮೇತ ಬಂದಿದ್ರು. ಪೆಟ್ರೋಲ್ ಹಾಕಿ ಸುಟ್ಟಿದ್ರಿಂದ ಮೃತದೇಹ ಸುಟ್ಟು ಕರಕಲಾಗಿತ್ತು. ಆದ್ರೂ ಪೂರ್ತಿಯಾಗಿ ಸುಟ್ಟಿರ್ಲಿಲ್ಲ. ಮೇಲ್ನೋಟಕ್ಕೆ ಇದು ಚಿಕ್ಕ ಹುಡುಗನ ಮೃತದೇಹ, ವಯಸ್ಸು 12ರಿಂದ 13 ವರ್ಷ ಇರಬಹುದು ಅಂತ ಅನುಮಾನಿಸಿದ್ರು. ಇಲ್ಲಿಗೆ ಮೃತದೇಹವನ್ನ ಹೇಗೆ ತಂದಿರಬೇಕು, ಅಕ್ಕಪಕ್ಕದಲ್ಲೇನಾದ್ರೂ CCTV ಇದೆಯಾ ಅಂತ ಹುಡುಕಾಡೋಕೆ ಶುರು ಮಾಡಿದ್ರು. ಆದ್ರೆ ಬಾಲಕ ಸತ್ತಿದ್ದ ಸ್ಥಳದಲ್ಲಿ ಇವನಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳು ಸಿಕ್ಕಿರ್ಲಿಲ್ಲ. ಆ ಹುಡುಗ ಯಾರು ಅಂತಾನೂ ಗೊತ್ತಾಗ್ಲಿಲ್ಲ. ಮೃತದೇಹವನ್ನ ಸುಟ್ಟಿದ್ಯಾರು ಅಂತಾನೂ ಗೊತ್ತಾಗದೆ ಹೋಯ್ತು. ಆದ್ರೂ ಪೊಲೀಸರು ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಇದು ಕೊಲೆಯಾಗಿದ್ದು ಪೆಟ್ರೋಲ್ ಹಾಕಿ ಸುಟ್ಟಿದ್ರಿಂದ ಪೊಲೀಸರಿಗೆ ಈ ಕೇಸ್ ತಲೆನೋವಾಗಿತ್ತು. ಯಾಕಂದ್ರೆ ಅರ್ಧ ಸುಟ್ಟ ಮೃತದೇಹದಿಂದ ಫಿಂಗರ್ ಪ್ರಿಂಟ್ ನ ಸಹ ಕಲೆಕ್ಟ್ ಮಾಡೋಕೆ ಸಾಧ್ಯವಾಗೋದಿಲ್ಲ. ಆಧಾರ್ ಕಾರ್ಡ್ ಕೂಡ ಮ್ಯಾಚ್ ಆಗಲ್ಲ. ಹೀಗಿದ್ದಾಗ್ಲೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಈ ಹುಡುಗ ಸತ್ತ ನಂತರವೇ ಸುಟ್ಟಿದ್ದಾರೆ. ಅವನ ದೇಹದ ಒಳಗಿದ್ದ ಮೂಳೆಗಳಲ್ಲೆಲ್ಲ ರಕ್ತ ಬಂದಿದೆ. ಇದು ಸುಡುವಾಗ ಬಂದಿದ್ಯೋ ಅಥವಾ ಕೊಲೆ ಮಾಡುವಾಗ ಬಂದಿದ್ಯೋ ಅನ್ನೋ ಅನುಮಾನ ಪೊಲೀಸರನ್ನ ಕಾಡಿತ್ತು. ಯಾಕಂದ್ರೆ ಅಟಾಪ್ಸಿಯಲ್ಲಿ ಎಲ್ಲವೂ ಗೊತ್ತಾಗೋದಿಲ್ಲ ಅನ್ನೋದು ಪೊಲೀಸರಿಗೂ ಗೊತ್ತಿತ್ತು. ಈ ಹುಡುಗ ಸಾಯೋವಾಗ ನೋವಿನಿಂದ ನರಳಾಡಿ ಸತ್ತಿದ್ದ. ರಿಪೋರ್ಟ್ ಪ್ರಕಾರ ಇವನಿಗಿನ್ನು 12 ವರ್ಷ ಅಂತ ಪೊಲೀಸರು ಒಂದು ತೀರ್ಮಾನಕ್ಕೆ ಬಂದಿದ್ರು. 12 ವರ್ಷದ ಹುಡುಗ ಅಂದ್ರೆ ಪೋಷಕರ ಜೊತೆ ಇರಬೇಕು. ಅದು ಬಿಟ್ಟು ಹೊರಗಿನವರು ಯಾರಾದ್ರೂ ಕೊಲೆ ಮಾಡಿದ್ರ, ಹೀಗೆ ಕೊಲೆ ಮಾಡಿ ಇಲ್ಲಿಗೆ ತಂದು ಸುಟ್ಟಿದ್ರ ಅಂತ ಪೊಲೀಸರು ಎಲ್ಲ ಆಂಗಲ್ಗಳಿಂದಲೂ ಹುಡುಕೋಕೆ ಶುರು ಮಾಡಿದ್ರು. ಮೊದಲಿಗೆ ಪಾಟ್ನಾದ ಲೋಕಲ್ ಪೊಲೀಸ್ ಸ್ಟೇಷನ್ಗಳಲ್ಲಿ ವಿಚಾರಿಸಿದ್ರು. 12 ವರ್ಷದ ಹುಡುಗನ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದ್ರೂ ರಿಜಿಸ್ಟರ್ ಆಗಿದೆಯಾ ಅಂತ ಹುಡುಕಾಡಿದ್ರು. ಆದ್ರೆ ಹಾಗಂತ ಯಾವುದೇ ದೂರುಗಳು ದಾಖಲಾಗಿರ್ಲಿಲ್ಲ. ಈ ಹುಡುಗ ಈ ಊರಿನವನೇ ಅಲ್ಲ ಅಂದ್ರೆ ಅವನನ್ನ ಸಾಯಿಸಿ ಇಲ್ಲಿಗೆ ತಂದು ಸುಟ್ಟಿರಬಹುದು ಅಂತ ಪೊಲೀಸರು ಅನ್ಕೊಂಡಿದ್ರು. ಯಾಕಂದ್ರೆ ಇಲ್ಲಿ ಪೊಲೀಸರಿಗೆ ಬರೋ ಸಣ್ಣ ಅನುಮಾನವು ಕೇಸ್ನ ಭೇದಿಸೋಕೆ ಸಹಾಯವಾಗ್ತಿತ್ತು.
ಹೀಗೆ ಯೋಚಿಸುತ್ತಿರುವಾಗಲೇ ಸೇತುವೆ ಅಕ್ಕಪಕ್ಕ ಇದ್ದ CCTV ಕ್ಯಾಮೆರಾಗಳನ್ನ ಚೆಕ್ ಮಾಡೋಕೆ ಮುಂದಾಗಿದ್ರು. ಸೇತುವೆ ಸಮೀಪವೇ ಟೋಲ್ಗೇಟ್ ಇತ್ತು. ಇತ್ತ ಮರಣೋತ್ತರ ಪರೀಕ್ಷೆಯಲ್ಲಿ ಮೃತದೇಹವನ್ನ ಎಷ್ಟು ಹೊತ್ತಿಗೆ ಸುಟ್ಟಿರಬಹುದು ಅಂತ ಟೈಮ್ ನೋಡ್ಕೊಂಡು ಆ ಟೈಮ್ಗೆ ಟೋಲ್ಗೇಟ್ ಹತ್ರ ಯಾವೆಲ್ಲ ಗಾಡಿಗಳು ಪಾಸ್ ಆಗಿದಾವೆ ಅಂತ ಪೊಲೀಸರು ಡೇಟಾ ತೆಗೆದಿದ್ರು. ಹೀಗೆ CCTV ಪರಿಶೀಲಿಸಿದಾಗ 6 ಕಾರುಗಳನ್ನು ಗುರುತಿಸಿ ಅದರ ಮಾಹಿತಿಯನ್ನ ಕಲೆ ಹಾಕಿದ್ರು. ಕಾರುಗಳಲ್ಲಿ ಹೋದವರ ಅಡ್ರೆಸ್ಗೆ ತೆರಳಿ ವಿಚಾರಿಸಿದ್ರು. ಆ ಟೈಮ್ಗೆ ನೀವು ಟೋಲ್ಗೇಟ್ನ ಯಾಕೆ ಪಾಸ್ ಮಾಡಿದ್ರಿ, ಯಾವ ಕೆಲಸದ ಮೇಲೆ ಹೋಗಿದ್ರಿ ಅಂತ ವಿಚಾರಿಸುವಾಗ್ಲೇ ಈ ಹುಡುಗ ಯಾವ ಊರಿಗೆ ಸೇರಿದವನು ಅನ್ನೋದು ಗೊತ್ತಾಗಿತ್ತು. ಬಿಹಾರದ ಪಾಟ್ನಾ ಸಿಟಿಯಲ್ಲಿ ವಾಸ ಮಾಡ್ತಿದ್ದ ರೋಮಾ ಕುಮಾರಿ ಅನ್ನೋ ಮಹಿಳೆಗೆ ಇಬ್ಬರು ಮಕ್ಕಳಿದ್ರು. ಮೃತಪಟ್ಟಿದ್ದ 12 ವರ್ಷದ ಬಾಲಕ ಶ್ರೇಯನ್ಸ್ ಈ ರೋಮಾ ಕುಮಾರಿಯ ಮಗನಾಗಿದ್ದ. ಇವನಿಗೆ ಒಬ್ಬಳು ಅಕ್ಕ ಕೂಡ ಇದ್ಲು. ಇವರ ಮನೆಗೆ ಹೋಗಿ ವಿಚಾರಿಸೋಕು ಮೊದಲು ಇವರ ಮನೆಯ ಅಕ್ಕಪಕ್ಕದವರ ಹತ್ರ ಈ ಮನೆಯಲ್ಲಿ 12 ವರ್ಷದ ಹುಡುಗ ಯಾರಾದ್ರೂ ಇದಾನ ಅಂತ ಕೇಳಿದ್ರು. ಆಗ ಸ್ಥಳೀಯರು ಶ್ರೇಯನ್ಸ್ ಅನ್ನೋ ಹುಡುಗನಿದ್ದು ಸ್ವಲ್ಪ ದಿನಗಳಿಂದ ಅವನು ಕಾಣಿಸ್ತಿಲ್ಲ, ಊರಿಗೆ ಹೋಗಿದ್ದಾನೆ ಅಂತ ಅವರ ಅಮ್ಮ ಹೇಳ್ತಿದ್ರು ಅಂತ ತಿಳಿಸಿದ್ರು. ಆಗ್ಲೇ ಆ ರೋಮಾ ಕುಮಾರಿ ಕ್ಯಾರೆಕ್ಟರ್ ಹೇಗೆ ಅಂತ ಪೊಲೀಸರು ಪ್ರಶ್ನೆ ಮಾಡಿದ್ರು. ಆಗ ರೋಮಾ ಕುಮಾರಿಯ ಬಗ್ಗೆ ಇನ್ನಷ್ಟು ವಿಷಯಗಳು ಹೊರಗೆ ಬಂದಿದ್ವು. ಈಗ ಸದ್ಯಕ್ಕೆ ಇಬ್ಬರು ಮಕ್ಕಳ ಜೊತೆ ಒಬ್ಳೇ ಇದ್ದಾಳೆ. ಸ್ವಲ್ಪ ದಿನಗಳ ಹಿಂದೆ ಗಂಡನ ಜೊತೆ ಜಗಳ ಮಾಡಿಕೊಂಡು ದೂರವಾಗಿದ್ಲು. ಅವಳು ಗವರ್ನಮೆಂಟ್ ಸ್ಕೂಲ್ ಟೀಚರ್ ಅನ್ನೋದನ್ನ ಸ್ಥಳೀಯರು ಹೇಳಿದ್ರು. ಆಗ ಪೊಲೀಸರಿಗೆ ಇನ್ನಷ್ಟು ಅನುಮಾನ ಹೆಚ್ಚಾಗಿತ್ತು. ಡೈವರ್ಸ್ ಆಗಿದ್ರಿಂದ ರೋಮಾ ಕುಮಾರಿಯ ಗಂಡನೇ ಕೊಲೆ ಮಾಡಿರ್ಬೇಕು, ಇವರಿಬ್ಬರ ನಡುವೆ ಏನೋ ನಡೆದಿದೆ, ಸ್ವಲ್ಪ ದಿನದಿಂದ ಆ ಮನೆಯಲ್ಲಿ ಆ ಹುಡುಗ ಕಾಣಿಸ್ತಿಲ್ಲ, ಮಗ ಊರಿಗೆ ಹೋಗಿದ್ದಾನೆ ಅಂತ ತಾಯಿ ಹೇಳ್ತಾ ಇದ್ದಾಳೆ. ಶ್ರೇಯಸ್ ಊರಿಗೆ ಹೋಗಿಲ್ಲ, ಬದಲಾಗಿ ಕೊಲೆಯಾಗಿದ್ದಾನೆ ಅಂತ ಗೊತ್ತಾದ್ರೆ ಕೇಸ್ ಅಡ್ಡದಾರಿ ಹಿಡಿಯುತ್ತೆ ಅಂತ ಪೊಲೀಸರು ಏಕಾಏಕಿ ರೋಮಕುಮಾರಿಯನ್ನ ಪ್ರಶ್ನೆ ಮಾಡದೆ ಸುಮ್ಮನಾಗಿದ್ರು. ಮಗನ ಕೊಲೆ ವಿಚಾರ ರೋಮಕುಮಾರಿಗೆ ಗೊತ್ತಾಗದಂತೆ ಸೀಕ್ರೆಟ್ ಆಗಿ ವಿಚಾರಣೆ ಮಾಡೋಕೆ ಪೊಲೀಸರು ಮುಂದಾಗಿದ್ರು. ತಮ್ಮ ಕಾಣಿಸ್ತಿಲ್ಲ ಅಂದ್ರೆ ಅಕ್ಕನಿಗಾದ್ರೂ ಗೊತ್ತಾಗೋದಿಲ್ವಾ? ಇವಳ ತಾಯಿ ಏನೋ ಸುಳ್ಳು ಹೇಳಿ ವಿಷಯವನ್ನ ಮುಚ್ಚಿಡ್ತಾ ಇದ್ದಾಳೆ ಅನ್ನೋದು ಪೊಲೀಸರ ಅನುಮಾನವಾಗಿತ್ತು. ಮೊದಲು ಶ್ರೇಯನ್ಸ್ ಅಕ್ಕನನ್ನ ಮಫ್ತಿಯಲ್ಲಿದ್ದ ಪೊಲೀಸರು ವಿಚಾರಿಸಿದ್ರು. ನಿನ್ನ ತಮ್ಮ ಸ್ವಲ್ಪ ದಿನಗಳಿಂದ ಕಾಣಿಸ್ತಿಲ್ಲ, ಎಲ್ಲಿಗೆ ಹೋಗಿದ್ದಾನೆ ಅಂತ ಕೇಳಿದಾಗ ಅವನು ಊರಿಗೆ ಹೋಗಿದ್ದಾನೆ ಅಂತ ಆ ಹುಡುಗಿ ಹೇಳಿದ್ಲು. ಅದಕ್ಕೆ ಯಾವ ಊರಿಗೆ ಹೋಗಿದ್ದಾನೆ, ಅಪ್ಪನ ಊರಿಗೋ ಇಲ್ಲ ಅಜ್ಜಿ ಮನೆಗೋ ಅಂತ ಕೇಳಿದ್ರು. ಆಗ ಆ ಹುಡುಗಿ ಅಪ್ಪನ ಮನೆಗೆ ಹೋಗೋಕೆ ಸಾಧ್ಯವಿಲ್ಲ, ನಮ್ಮ ಅಪ್ಪ ಅಮ್ಮ ದೂರವಾಗಿ ತುಂಬಾ ದಿನಗಳೇ ಆಗೋಗಿದೆ, ಅವರ ಮಧ್ಯೆ ಜಗಳ ನಡೆದಿತ್ತು, ಹೀಗಾಗಿ ನನ್ನ ತಮ್ಮ ಅಜ್ಜಿ ಮನೆಗೆ ಹೋಗಿರ್ಬೇಕು ಅನ್ಕೊಳ್ತೀನಿ ಅಂತ ಅನುಮಾನದಲ್ಲೇ ಹೇಳಿದ್ಲು. ಯಾಕಂದ್ರೆ ನಾನು ನಿದ್ದೆ ಮಾಡ್ತಿದ್ದಾಗ ರಾತ್ರೋರಾತ್ರಿ ಊರಿಗೆ ಹೋಗಿದ್ದಾನೆ ಅಂತ ಶ್ರೇಯನ್ಸ್ ಅಕ್ಕ 15 ವರ್ಷದ ಬಾಲಕಿ ಮಫ್ತಿಯಲ್ಲಿದ್ದ ಪೊಲೀಸರಿಗೆ ತಿಳಿಸಿದ್ಲು. ಇದರಿಂದ ಪೊಲೀಸರಿಗೆ ಅನುಮಾನ ಇನ್ನಷ್ಟು ಹೆಚ್ಚಾಗಿತ್ತು. ಆ ಹುಡುಗಿಗೆ ಶ್ರೇಯನ್ಸ್ ಬಗ್ಗೆ ಸ್ಪಷ್ಟವಾಗಿ ಏನೊಂದು ಗೊತ್ತಿಲ್ಲ, ಅಂದ್ರೆ ಇವನ ತಾಯಿನೇ ಏನೋ ತಪ್ಪು ಮಾಡಿದಾಳೆ, ಅದರಿಂದಲೇ ಸುತ್ತಮುತ್ತಲಿನವರ ಹತ್ರ ಅವನು ಊರ್ಗೆ ಹೋಗಿದ್ದಾನೆ ಅಂತ ಸುಳ್ಳು ಹೇಳಿದಾಳೆ. ಅವನು ಎಲ್ಲಿಗೆ ಹೋಗಿದ್ದಾನೆ ಅಂತ ಯಾರೊಬ್ರು ನೋಡಿಲ್ಲ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ಆಗ್ಲೇ ಪೊಲೀಸರು ರೋಮಕುಮಾರಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ಪೊಲೀಸರನ್ನ ನೋಡಿದ ತಕ್ಷಣವೇ ರೋಮಕುಮಾರಿಗೆ ಮೈಮೇಲಿದ್ದ ರೋಮಗಳೆಲ್ಲ ಕಳಚಿ ಬಿದ್ದಿತ್ತು. ಅದರಲ್ಲೂ ನೋಡೋಕೆ ರಾಕ್ಷಸರಂತೆ ಕಾಣಿಸ್ತಿದ್ದ ಬಿಹಾರದ ಪೊಲೀಸರನ್ನ ನೋಡಿ ಹೆದರಿಕೆಯಿಂದ ಬೆವರೋಕೆ ಶುರು ಮಾಡಿದ್ಲು. ಇವಳು ಬೆವತ ಪರಿಯನ್ನ ನೋಡಿದ ಪೊಲೀಸರು ಇವಳೇ ಏನೋ ಮಾಡಿದಾಳೆ ಅಂತ ಅನ್ಕೊಂಡಿದ್ರು. ಆದ್ರೂ ಅವಳ ಗಂಡ ದೂರವಾಗಿದ್ರಿಂದ ಅವನೇನಾದ್ರೂ ಮಗನ ಮೇಲೆ ದ್ವೇಷ ಸಾಧಿಸಿರಬಹುದಾ ಅನ್ನೋ ಆಂಗಲ್ ನಲ್ಲೂ ತನಿಖೆ ನಡೆಸಿದ್ರು. ಮೊದಲಿಗೆ ಶ್ರೇಯನ್ಸ್ ಫೋಟೋ ತಗೊಂಡು ನೋಡಿದಾಗ ಆ ಮೃತದೇಹಕ್ಕೂ ಶ್ರೇಯನ್ಸ್ ಫೋಟೋಗೂ ಮ್ಯಾಚ್ ಆಗಿತ್ತು. ನಂತರ ರೋಮಕುಮಾರಿಯ ಹತ್ರ ನಿಮ್ಮ ಮಗ ಎಲ್ಲಿದ್ದಾನೆ, ಎಲ್ಲಿಗೆ ಕಳಿಸಿದೀರಾ ಅಂತ ಕೇಳಿದ್ರು. ಆಗ್ಲೂ ಕೂಡ ರೋಮಕುಮಾರಿ ನನ್ನ ಮಗನನ್ನ ನನ್ನ ತಾಯಿ ಮನೆಗೆ ಕಳಿಸಿದೀನಿ, ಯಾಕೆ ಏನಾಯ್ತು ಅಂತ ಕೇಳಿದ್ಲು. ಆಗ್ಲೇ ಪೊಲೀಸರು ಪೊನ್ವಾರ್ ಸೇತುವೆ ಕೆಳಗೆ ಒಂದು ಹುಡುಗನ ಮೃತದೇಹ ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು, ಅದು ನಿಮ್ಮ ಮಗ ಶ್ರೇಯನ್ಸ್ ಅಂತ ಹೇಳಿದ್ರು. ಆಗ ರೋಮಕುಮಾರಿ ಅದು ಹೇಗೆ ನನ್ನ ಮಗ ಅಂತ ಹೇಳ್ತೀರಾ, ನನ್ನ ತಾಯಿಯ ಮನೆಯಲ್ಲಿ ನನ್ನ ಮಗನನ್ನ ಬಿಟ್ಟಿದ್ದೀನಿ, ನನ್ನ ತಾಯಿಯ ಜೊತೆ ಅವನು ಊರಲ್ಲೇ ಇದ್ದಾನೆ ಅಂತ ಅಂದಿದ್ಲು. ಅಲ್ಲದೆ ಯಾವುದೋ ಮೃತದೇಹವನ್ನ ನೋಡಿ ನನ್ನ ಮಗ ಅಂತ ಹೇಳ್ಬೇಡಿ ಅಂತ ಅಂದಿದ್ಲು. ಇದಕ್ಕೆ ಪೊಲೀಸರು ನಿಮ್ಮ ತಾಯಿಯ ಮನೆಯಿಂದ ನಿಮ್ಮ ಮಗನನ್ನ ಯಾರಾದರೂ ಕರ್ಕೊಂಡು ಹೋಗಿ ಕೊಲೆ ಮಾಡಿರಬಹುದು, ಮೊದಲು ನಿಮ್ಮ ತಾಯಿನ ಇಲ್ಲಿಗೆ ಕರೆಸಿ ವಿಚಾರಿಸಿ ಅಂತ ಹೇಳಿದ್ರು. ಕೂಡಲೇ ರೋಮಕುಮಾರಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ತಡಬಡಾಯಿಸಿದ್ಲು. ಪೊಲೀಸರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ರಿಂದ ಬೇರೆ ದಾರಿ ಇಲ್ಲದೆ ನಾನೇ ನನ್ನ ಮಗನನ್ನ ಕೊಲೆ ಮಾಡಿದ್ದು ಅಂತ ನಿಜವನ್ನ ರೋಮಕುಮಾರಿ ಒಪ್ಕೊಂಡಿದ್ಲು. ಪೊಲೀಸರು CCTV check ಮಾಡಿದಾಗ್ಲೇ ಕಾರಲ್ಲಿ ರೋಮಕುಮಾರಿ ಜೊತೆ ಮತ್ತೊಬ್ಬ ವ್ಯಕ್ತಿ ಇರೋದನ್ನ ನೋಡಿದ್ರು. ಆದ್ರೆ ಅವನು ಇವಳ ಗಂಡನಾಗಿರ್ಲಿಲ್ಲ. ಯಾಕಂದ್ರೆ ರೋಮಕುಮಾರಿ ಗಂಡನಿಂದ ದೂರವಾಗಿದ್ದಾಳೆ ಅನ್ನೋದು ವಿಚಾರಣೆಯ ಆರಂಭದಲ್ಲೇ ಪೊಲೀಸರಿಗೆ ಗೊತ್ತಾಗಿತ್ತು. ಹೀಗಾಗಿ ಆ ವ್ಯಕ್ತಿ ಯಾರು ಅಂತ ಪೊಲೀಸರು ರೋಮಕುಮಾರಿಯನ್ನ ಪ್ರಶ್ನಿಸಿದ್ರು. ಆಗ್ಲೇ ಈ ರೋಮಕುಮಾರಿ ಹೇಳಿದ ಮಾತು ಕೇಳಿ ಎಲ್ರೂ ಒಂದು ಸೆಕೆಂಡ್ ಬೆಚ್ಚಿ ಬಿದ್ದಿದ್ರು. ರೋಮಕುಮಾರಿಗೆ 18 ವರ್ಷ ತುಂಬುತ್ತಿದ್ದಂತೆ ಇವಳ ಅಪ್ಪ ಅಮ್ಮ ಮದುವೆ ಮಾಡಿದ್ರು. ಇದರಿಂದ ರೋಮಕುಮಾರಿ ಶ್ರೀಮತಿಯಾಗಿದ್ಲು. ಮದುವೆಯಾದ್ಮೇಲೆ ಇವಳಿಗೆ ಇಬ್ರು ಮಕ್ಕಳಾಗಿದ್ರು. ಮಗ ಶ್ರೇಯನ್ಸ್ಗೆ 12 ವರ್ಷವಾದ್ರೆ ಮಗಳಿಗೆ 14 ವರ್ಷವಾಗಿತ್ತು. ಇವಳಿಗೆ ಈಗ ಜಸ್ಟ್ 32 ವರ್ಷವಷ್ಟೇ. ಬಿಹಾರದ ಪಾಟ್ನಾ ಸರ್ಕಾರಿ ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ಲು. ಸರ್ಕಾರಿ ಕೆಲಸವಾಗಿದ್ರಿಂದ ಸಂಬಳ ಕೂಡ ಚೆನ್ನಾಗೇ ಬರ್ತಿತ್ತು. ಗಂಡ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ಹೀಗೆ ಇವಳು ಗಂಡ ಹಾಗೂ ಇಬ್ಬರು ಮಕ್ಕಳ ಜೊತೆ ಚೆನ್ನಾಗಿ ಜೀವನ ನಡೆಸ್ತಿದ್ಲು. ಆದ್ರೆ ರೋಮಾ ಕೆಲಸಕ್ಕೆ ಸೇರಿದ ಮೇಲೆ ಗಂಡ ಹೆಂಡತಿ ನಡುವೆ ಜಗಳ ಶುರುವಾಗಿತ್ತು. ಇಬ್ಬರು ಮಕ್ಕಳು ಸಹ ತಂದೆ ತಾಯಿಯ ಜಗಳವನ್ನ ನೋಡ್ಕೊಂಡೆ ಬೆಳೀತಿದ್ರು. ಯಾವತ್ತಾದ್ರೂ ಒಂದು ದಿನ ಎಲ್ಲ ಸರಿ ಹೋಗುತ್ತೆ, ನಮ್ಮ ಅಪ್ಪ ಅಮ್ಮನ ಜೊತೆ ಖುಷಿಯಾಗಿ ಹೊರಗೆ ಓಡಾಡಬಹುದು ಅಂತ ಈ ಮಕ್ಕಳು ಕನಸು ಕಾಣ್ತಿದ್ವು. ಆದ್ರೆ ಇವರಿಬ್ಬರ ನಡುವಿನ ಮನಸ್ತಾಪಗಳು ಮಾತ್ರ ಸರಿ ಹೋಗಿರ್ಲಿಲ್ಲ. ಇದರಿಂದ ಗಂಡ ಹೆಂಡತಿ ದೂರವಾಗಿದ್ರು. ಮಕ್ಕಳು ತಾಯಿ ಜೊತೆನೆ ಇರಬೇಕು ಅಂತ ರೋಮಕುಮಾರಿ ತನ್ನ ಜೊತೆನೆ ಮಕ್ಕಳನ್ನ ಕರ್ಕೊಂಡು ಬೇರೆ ಮನೆಗೆ ಹೋಗಿದ್ಲು.
ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡ್ಕೊಳ್ತಿದ್ಲು. ಅತ್ತ ಗಂಡ ಸಹ ಮಕ್ಕಳಿಗಾಗಿ ಅವನ ಸಂಬಳವನ್ನ ಇವಳ ಅಕೌಂಟ್ಗೆ ಹಾಕ್ತಿದ್ದ. ಕೆಲ ವರ್ಷಗಳ ಹಿಂದೆ ಟೀಚರ್ ಜಾಬ್ಗೆ ಟ್ರೈ ಮಾಡಿದ್ದ ರೋಮಾ ಕುಮಾರಿಗೆ ಅದು ಒಲಿದು ಬಂದಿತ್ತು. ಆಗ ಟೀಚರ್ಗಳನ್ನ ಮೊದಲಿಗೆ ಟ್ರೈನಿಂಗ್ಗೆ ಅಂತ ಹೇಳಿ ಒಂದು ಕಾಲೇಜಿಗೆ ಕಳಿಸಿದ್ರು. ಆಗ ಆ ಕಾಲೇಜಿನ ಪ್ರಿನ್ಸಿಪಲ್ ಆಗಿದ್ದ ನಿರ್ಮಲ್ ಪಾಸ್ವಾನ್ ಎಂಬಾತ ರೋಮಾಗೆ ಪರಿಚಯವಾಗಿದ್ದ. ಕೋಚಿಂಗ್ ಮುಗಿಯುವಷ್ಟರಲ್ಲಿ ಇಬ್ಬರ ನಡುವೆ ಒಳ್ಳೆ ಬಾಂಡಿಂಗ್ ಬೆಳೆದಿತ್ತು. ಸ್ವಲ್ಪ ದಿನಗಳವರೆಗೂ ಫೋನ್ನಲ್ಲೇ ಮಾತನಾಡಿಕೊಂಡಿದ್ದ ಇವರು ಬಳಿಕ ಸ್ನೇಹಿತರಾಗಿದ್ರು. ಇದೇ ವಿಚಾರಕ್ಕೆ ಗಂಡ ಹೆಂಡತಿ ನಡುವೆ ಜಗಳ ಶುರುವಾಗಿತ್ತು. ರೋಮಕುಮಾರಿ ತನ್ನ ಜೀವನದಲ್ಲಿ ಏನೇನು ನಡೀತಿದೆ ಅನ್ನೋದನ್ನ ನಿರ್ಮಲ್ ಹತ್ರ ಹಂಚಿಕೊಳ್ತಿದ್ಲು. ಇದರಿಂದ ನಿರ್ಮಲ್ ರೋಮಕುಮಾರಿಯನ್ನ ಇಷ್ಟಪಡೋಕೆ ಶುರು ಮಾಡಿದ್ದ. ರೋಮಾ ಕೂಡ ಅಲ್ಲಿಗಾಗ್ಲೇ ನಿರ್ಮಲ್ಗೆ ಮನಸೋತಿದ್ಲು. ಆಗ್ಲೇ ಇಬ್ರು ಯಂಗ್ ಲವರ್ಸ್ ತರ ಸಿನಿಮಾ ಪಾರ್ಕ್ ಹೋಟೆಲ್ ಅಂತ ಸುತ್ತಾಡೋಕೆ ಶುರು ಮಾಡಿದ್ರು. ಆಗ್ಲೇ ರೋಮಾ ತನ್ನ ದೇಹವನ್ನ ನಿರ್ಮಲ್ಗೆ ಧಾರೆ ಎರೆದು ಅವನನ್ನ ರೋಮಾಂಚನಗೊಳಿಸಿದ್ಲು. ಇವರಿಬ್ಬರ ನಡುವೆ ದೈಹಿಕ ಸಂಬಂಧ ಶುರುವಾಗ್ತಿದ್ದಂತೆ ಅದು ಗಂಡನಿಗೆ ಗೊತ್ತಾಗಿ ಜಗಳ ತೆಗೆದಿದ್ದ. ಇದರಿಂದ ಗಂಡ ಹೆಂಡತಿ ಇಬ್ರು ದೂರವಾಗಿದ್ರು. ಗಂಡನಿಂದ ದೂರವಾಗಿ ಮಕ್ಕಳ ಜೊತೆ ರೋಮಾ ವಾಸ ಮಾಡ್ತಿದ್ಲು. ಇದರಿಂದ ನಿರ್ಮಲ್ ಸೀದಾ ರೋಮಾ ಕುಮಾರಿ ಮನೆಗೆ ಬರೋಕೆ ಶುರು ಮಾಡಿದ್ದ. ಆಗ್ಲೇ ನಿರ್ಮಲ್ ಹಾಗೂ ರೋಮಾ ಕುಮಾರಿ ಎರಡನೇ ಮದುವೆ ಮಾಡ್ಕೋಬೇಕು ಅಂತ ನಿರ್ಧರಿಸಿದ್ರು. ಆದ್ರೆ ಅಲ್ಲಿಯವರೆಗೂ ರೋಮಾ ಕುಮಾರಿಗೆ ಮೊದಲ ಗಂಡನಿಂದ ಡೈವರ್ಸ್ ಸಿಗದ ಕಾರಣ ದೇಹ ಬಾಧೆ ತೀರಿಸಿಕೊಂಡು ಸುಮ್ಮನಾಗ್ತಿದ್ಲು. ಇಬ್ರು ಮದುವೆಯಾಗದೆ ಇರೋದಕ್ಕೆ ಇದೇ ಕಾರಣವಾಗಿತ್ತು. ಇಬ್ರು ಮದುವೆಯಾಗದೆ ಸುಮ್ಮನೆ ಯಾಕೆ ಆಚೆ ಸುತ್ತಾಡಬೇಕು ಅಂತ ರೋಮಾ ಕುಮಾರಿ ಮನೆಯಲ್ಲೇ ಮಂಚ ಸವೆಸೋಕೆ ಶುರು ಮಾಡಿದ್ರು. ಮನೆಯಲ್ಲಿ ಮಕ್ಕಳಿಲ್ಲದ ಟೈಮ್ ನೋಡ್ಕೊಂಡು ಬರ್ತಿದ್ದ ನಿರ್ಮಲ್ ರೋಮಾ ಕುಮಾರಿ ಜೊತೆ ಎಂಜಾಯ್ ಮಾಡಿ ಹೋಗ್ತಿದ್ದ. ನಿರ್ಮಲ್ ದಿನ ಮನೆಗೆ ಬರೋದನ್ನ ಮಕ್ಕಳು ಗಮನಿಸ್ತಿದ್ವು. ಈ ಅಂಕಲ್ ಯಾರು, ದಿನ ಮನೆಗೆ ಯಾಕೆ ಬರ್ತಾನೆ, ಅಮ್ಮನ ಜೊತೆ ನಗನಗ್ತಾ ಮಾತನಾಡ್ತಿರ್ತಾನೆ ಅಂತ ಯೋಚಿಸಿ ತಾಯಿಯನ್ನ ಏನೊಂದು ಕೇಳದೆ ಸುಮ್ಮನಾಗ್ತಿದ್ರು. ಒಂದು ದಿನ ರೋಮಕುಮಾರಿ ಮನೆ ರೂಮ್ ಬಾಗಿಲು ಹಾಕದೆ ನಿರ್ಮಲ್ ಜೊತೆ ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲ್ತಿದ್ಲು. ಆಗಷ್ಟೇ ಸ್ಕೂಲ್ನಿಂದ ಬಂದಿದ್ದ ಶ್ರೇಯನ್ಸ್ ರೂಮ್ನಿಂದ ಏನೋ ವಿಚಿತ್ರವಾಗಿ ಸೌಂಡ್ ಬರ್ತಿರೋದನ್ನ ಕೇಳಿ ರೂಮ್ ಬಾಗಿಲನ್ನ ತೆಗೆದಿದ್ದ. ಅಲ್ಲಿ ಮಂಚದ ಮೇಲೆ ತನ್ನ ತಾಯಿ ಬೆತ್ತಲಾಗಿ ನಿರ್ಮಲ್ ಜೊತೆ ಇದ್ದಿದ್ದು ನೋಡಿ ಅವನಿಗೆ ಶಾಕ್ ಆಗಿತ್ತು. ದುರಂತ ಅಂದ್ರೆ ಮಗ ಬಂದು ನೋಡಿರೋದನ್ನ ರೋಮಕುಮಾರಿ ಕೂಡ ಗಮನಿಸಿದ್ಲು. ಆದ್ರೆ ಕಾಮದ ರುಚಿ ಮೈಗೆಲ್ಲ ಹತ್ತಿ ಅದು ಸುಖದ ತುತ್ತ ತುದಿಗೆ ತಲುಪಿದ್ರಿಂದ ರೋಮಕುಮಾರಿ ಮಗ ಬಂದು ನೋಡಿದ್ರು ಇವಳ ಬೆತ್ತಲಾಟವನ್ನ ನಿಲ್ಲಿಸಿರ್ಲಿಲ್ವಂತೆ. ಹೀಗಂತ ಈ ಲಜ್ಜೆಗೆಟ್ಟ ಟೀಚರ್ ಪೊಲೀಸರ ಮುಂದೆನೆ ಹೇಳ್ಕೊಂಡಿದ್ಲು. ತನ್ನ ತಾಯಿಯನ್ನ ನೋಡಬಾರದ ಸ್ಥಿತಿಯಲ್ಲಿ ನೋಡಿದ್ದ ಮಗ ಶ್ರೇಯನ್ಸ್ ಮನೆಯಿಂದ ಆಚೆ ಬಂದಿದ್ದ. ನಿರ್ಮಲ್ ಮನೆಯಿಂದ ಹೋದ ತಕ್ಷಣ ರೋಮಕುಮಾರಿ ಮಗ ಎಲ್ಲಿಗೆ ಹೋದ ಅನ್ನೋದನ್ನು ನೋಡದೆ ಅಡುಗೆ ಮನೆಗೆ ಹೋಗಿ ಎಂದಿನಂತೆ ಅಡುಗೆ ಮಾಡೋಕೆ ಶುರು ಮಾಡಿದ್ಲು. ತುಂಬಾ ಹೊತ್ತಿನ ನಂತರ ಶ್ರೇಯನ್ಸ್ ಮನೆಗೆ ಬಂದ ಅಕ್ಕನಿಗೆ ಅಮ್ಮ ಬೇರೆಯವರ ಜೊತೆ ಮಲಗಿರೋದನ್ನ ಕಣ್ಣಾರೆ ನೋಡಿದ್ದಾಗಿ ಹೇಳಿದ್ದ. ಇದರಿಂದ ಆ ಮಗುಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗಿತ್ತು. ಇದೇ ವಿಚಾರವಾಗಿ ಅಮ್ಮನ ಹತ್ರ ಏನೊಂದು ಕೇಳೋಕೆ ಆಗದೆ ಅವರು ಸುಮ್ಮನೆ ಮಲಗಿದ್ರು. ದಿನ ಈ ವಿಷಯ ಅವರ ಮನಸ್ಸಿನಲ್ಲಿ ಕೊರೆಯೋಕೆ ಶುರು ಮಾಡಿತ್ತು. ಅಮ್ಮನನ್ನ ಹೇಗೆ ಕೇಳೋದು ಅಂತ ಮಗಳು ಸುಮ್ಮನಾಗಿದ್ಲು. ಆದ್ರೆ 12 ವರ್ಷದ ಶ್ರೇಯನ್ಸ್ ಮೇಲೆ ಇದು ವ್ಯತಿರಿಕ್ತವಾಗಿ ಪರಿಣಾಮ ಬೀರಿತ್ತು. ಈ ಬಾಲಕ ತಾಯಿಯ ಕಾಮದಾಟವನ್ನ ಅರಗಿಸಿಕೊಳ್ಳೋಕೆ ಆಗದೆ ಒದ್ದಾಡಿ ಹೋಗಿದ್ದ. ತನ್ನ ಅಪ್ಪನಿರಬೇಕಾದ ಜಾಗದಲ್ಲಿ ಬೇರೆ ಯಾರೋ ಇರೋದನ್ನ ನೋಡಿ ಸಹಿಸಿಕೊಳ್ಳೋಕೆ ಆಗದೆ ಕೊನೆಗೆ ತನ್ನ ತಾಯಿಯ ಹತ್ರ ಹೋಗಿ ಕೇಳಿದ್ದ.
ಇನ್ನು ಮುಂದೆ ಅಂಕಲ್ನ ನಮ್ಮ ಮನೆಗೆ ಬರಬೇಡ ಅಂತ ಹೇಳು ಅಂದಿದ್ದ. ಆದ್ರೆ ರೋಮಕುಮಾರಿ ಮಾತ್ರ ಮಗನ ಮಾತನ್ನ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ದಿನ ರೋಮಕುಮಾರಿಯನ್ನ ನೋಡೋಕೆ ನಿರ್ಮಲ್ ಮನೆಗೆ ಬರ್ತಿದ್ದ. ಹೀಗೆ ಬರ್ತಿದ್ದವನು ರೋಮಕುಮಾರಿಯ ರೋಮರೋಮಗಳನ್ನ ರೋಮಾಂಚನಗೊಳಿಸ್ತಿದ್ದ. ಹೀಗೆ ಇವರಿಬ್ರು ಎಂಜಾಯ್ ಮಾಡೋದು ರೋಮಕುಮಾರಿ ಮಗ ಶ್ರೇಯನ್ಸ್ಗೆ ಇಷ್ಟವಿರ್ಲಿಲ್ಲ. ದಿನೇ ದಿನೇ ಅವನ ವರ್ತನೆ ಬದಲಾಗ್ತಾ ಹೋಯ್ತು. ಇದರಿಂದ ತಾಯಿಯ ಮೇಲೇನೆ ಅವನು ದ್ವೇಷವನ್ನ ಬೆಳೆಸಿಕೊಂಡಿದ್ದ. ಇವರು ದಿನ ಯಾಕೆ ಬರ್ತಾರೆ, ಅವರು ಇನ್ಮುಂದೆ ನಮ್ಮ ಮನೆಗೆ ಬರಬಾರ್ದು ಅಂತ ತಾಯಿಗೆ ವಾರ್ನಿಂಗ್ ಕೊಟ್ಟಿದ್ದ. ಇದರಿಂದ ಸಿಟ್ಟಿಗೆದ್ದ ರೋಮಕುಮಾರಿ ನಾನು ಹೇಗಿರ್ಬೇಕು ಅಂತ ಹೇಳೋಕೆ ಇವನ್ಯಾರು ಅಂತ ಮಗನ ಮೇಲೇನೆ ಕೋಪಗೊಂಡಿದ್ಲು. ನಿರ್ಮಲ್ನ ಭೇಟಿಯಾಗೋಕೆ ಮುಂದಾದಾಗ್ಲೆಲ್ಲ ಶ್ರೇಯನ್ಸ್ ಅಡ್ಡಿಯಾಗ್ತಿದ್ದ. ಇದು ರೋಮಕುಮಾರಿಗೆ ಟಾರ್ಚರ್ ಆಗಿ ಬದಲಾಗಿತ್ತು. ಇದೇ ವರ್ಷ ಜೂನ್ 14ರಂದು ಮಗ ಶ್ರೇಯನ್ಸ್ ತಾಯಿ ವಿರುದ್ಧ ತಿರುಗಿ ಬಿದ್ದಿದ್ದ. ರೋಮಾ ಕುಮಾರಿ ನಿರ್ಮಲ್ನ ಭೇಟಿಯಾಗೋಕೆ ಹೋಗುವಾಗ ಶ್ರೇಯನ್ಸ್ ನೀನು ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು ಅಂತ ಮನೆ ಬಾಗಿಲಿಗೆ ಅಡ್ಡ ನಿಂತಿದ್ದ. ಇದರಿಂದ ರೋಮಕುಮಾರಿಗೆ ಕೋಪ ಉಕ್ಕೇರಿತ್ತು. ಈಗಷ್ಟೇ ನನಗೆ ಒಂದೊಳ್ಳೆ ಜೀವನ ಸಿಕ್ತಿದ್ದು ಅದು ಇವನಿಗೆ ಇಷ್ಟವಿಲ್ವಾ ಅಂತ ಕೆರಳಿದ್ಲು. ಮಗು ಶ್ರೇಯನ್ಸ್ ಕಪಾಳಕ್ಕೆ ಜೋರಾಗಿ ಬಾರಿಸಿದ್ಲು. ಬಳಿಕ ಮಗ ಶ್ರೇಯನ್ಸ್ನ ಮನೆಯೊಳಗೆ ಎಳ್ಕೊಂಡು ಬಂದವಳು ಮೈಯಲ್ಲಿದ್ದ ಮೂಳೆಗಳೆಲ್ಲ ಪುಡಿ ಪುಡಿಯಾಗುವಂತೆ ಮಾರಣಾಂತಿಕವಾಗಿ ಹೊಡೆದಿದ್ಲು. ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ತಗೊಂಡು ಮಗ ಸಾಯುವಂತೆ ಹೊಡೆದಿದ್ಲು. ತಾಯಿಯ ಪ್ರಹಾರದಿಂದ ಒದ್ದಾಡಿದ್ದ ಈ ಪುಟ್ಟ ಜೀವ ನೋವಿನಿಂದಲೇ ಪ್ರಾಣ ಬಿಟ್ಟಿತ್ತು. ಆದರೂ ರೋಮಕುಮಾರಿಗೆ ಕೋಪ ತೀರದೇ ಹೋಗಿತ್ತು. ಹೀಗೆ ತನ್ನ ಕಾಮಕ್ಕಾಗಿ ರೋಮಕುಮಾರಿ ಹೆತ್ತ ಮಗನನ್ನೇ ಕ್ರೂರಾತಿ ಕ್ರೂರವಾಗಿ ಕೊಂದಿದ್ಲು. ನಂತರ ನಿರ್ಮಲ್ಗೆ ಫೋನ್ ಮಾಡಿ, ನಿನಗಾಗಿ ನಾನು ನನ್ನ ಮಗನನ್ನ ಕೋಪದಲ್ಲಿ ಸಾಯಿಸ್ಬಿಟ್ಟಿದ್ದೀನಿ, ಈಗ ನೀನೇ ನನಗೆ ಹೆಲ್ಪ್ ಮಾಡಬೇಕು ಅಂತ ಅಂದಿದ್ಲು. ಆಗ ತಕ್ಷಣವೇ ನಿರ್ಮಲ್ ತನ್ನ ಕಾರನ್ನ ತಂದು ಶ್ರೇಯನ್ಸ್ ಮೃತದೇಹವನ್ನ ಅದರಲ್ಲಿ ತುಂಬಿಕೊಂಡು ಪೆತ್ತನ ಗ್ರಾಮದ ಪೊನ್ವರ್ ಸೇತುವೆ ಹತ್ರ ಬಂದಿದ್ದ. ಅಲ್ಲಿ ಜನರ ಓಡಾಟ ಕಡಿಮೆ ಇದ್ದಿದ್ರಿಂದ ಯಾರು ನೋಡೋದಿಲ್ಲ ಅಂತಾನೆ ಶ್ರೇಯನ್ಸ್ ಮೃತದೇಹಕ್ಕೆ ರೋಮಕುಮಾರಿ ಹಾಗೂ ನಿರ್ಮಲ್ ಪೆಟ್ರೋಲ್ ಹಾಕಿ ಬೆಂಕಿ ಇಟ್ಟು ಅಲ್ಲಿಂದ ಪರಾರಿಯಾಗಿದ್ರು. ಮಾರನೇ ದಿನ ಸೇತುವೆ ಬಳಿ ಜನ ಓಡಾಡೋಕೆ ಶುರು ಮಾಡಿದ್ರು. ಆಗ ಬೆಂಕಿಯಲ್ಲಿ ಸುಟ್ಟು ಬೆಂದು ಹೋಗ್ತಿದ್ದ ಮೃತದೇಹವನ್ನ ನೋಡಿ ಪೊಲೀಸರಿಗೆ ತಿಳಿಸಿದ್ರು. ತಕ್ಷಣವೇ ವಿಚಾರಣೆ ಮಾಡಿದ ಪೊಲೀಸರು ರೋಮಕುಮಾರಿಯನ್ನ ವಶಕ್ಕೆ ಪಡೆದು ಅವಳ ರೋಮಗಳು ಉದುರಿ ಹೋಗುವ ಹಾಗೆ ಬೆಂಡೆತ್ತಿದ್ದಂತೆ ನಿಜವನ್ನ ಬಾಯಿ ಬಿಟ್ಟಿದ್ಲು. ರೋಮಕುಮಾರಿ ತನ್ನ ತಪ್ಪನ್ನ ಒಪ್ಕೊಂಡ ಮೇಲೆ ಅವಳ ಪ್ರಿಯಕರನಿಗಾಗಿ ಹುಡುಕಾಡೋಕೆ ಶುರು ಮಾಡಿದ್ರು. ಮೊದಲಿಗೆ ಪೊಲೀಸರು ಹುಡುಕ್ತಿರೋದು ಗೊತ್ತಾಗಿ ನಿರ್ಮಲ್ ಪರಾರಿಯಾಗಿದ್ದ. ಆದ್ರೆ ಇವನಿಗಾಗಿ ಒಂದು ವಾರದವರೆಗೂ ಹೊಂಚು ಹಾಕಿ ಕಾದಿದ್ದ ಪೊಲೀಸರು ಕೊನೆಗೆ ಇವನ ಮೊಬೈಲ್ ಲೊಕೇಶನ್ ಆಧಾರದ ಮೇಲೆ ಅರೆಸ್ಟ್ ಮಾಡಿದ್ರು. ಇಲ್ಲಿ ನಿರ್ಮಲ್ ಕೊಲೆ ಮಾಡಿರ್ಲಿಲ್ಲ, ಆದ್ರೆ ಕೊಲೆ ಮಾಡಿದ್ದನ್ನ ಮುಚ್ಚಿಡೋಕೆ ಸಹಾಯ ಮಾಡಿದ್ರಿಂದ ಇದೀಗ ಇವನು ಕೂಡ ರೋಮಕುಮಾರಿ ಜೊತೆಗೆ ಜೈಲು ಪಾಲಾಗಿದ್ದಾನೆ. ಕೊನೆಗೆ ರೋಮಕುಮಾರಿಯ ಮೊದಲ ಗಂಡನನ್ನ ಕರೆದು ವಿಚಾರಿಸಿದಾಗ ಅವಳ ಅಕ್ರಮ ಸಂಬಂಧದ ಬಗ್ಗೆ ನನಗೆ ಗೊತ್ತಿತ್ತು, ಇದೇ ಕಾರಣಕ್ಕೆ ನಾವಿಬ್ರು ದೂರವಾಗಿದ್ದು. ಕೆಲಸಕ್ಕೆ ಸೇರಿದ ಮೇಲಂತೂ ಇವಳ ವರ್ತನೆಯೇ ಬದಲಾಗಿ ಹೋಯ್ತು. ಯಾವಾಗ್ಲೂ ಫೋನ್ನಲ್ಲೇ ಬ್ಯುಸಿಯಾಗಿರ್ತಿದ್ಲು. ಇದೇ ವಿಚಾರಕ್ಕೆ ನಮ್ಮಿಬ್ಬರ ನಡುವೆ ಜಗಳ ನಡೆದು ಇಬ್ರು ಬೇರೆ ಬೇರೆಯಾಗಿದ್ವಿ ಅಂತ ರೋಮಕುಮಾರಿಯ ಗಂಡ ಪೊಲೀಸರ ಮುಂದೆ ಹೇಳಿದ್ದ. ಅಲ್ಲದೆ ನನ್ನ ಮಗನನ್ನ ಕೊಂದ ಇವರಿಗೆ ತಕ್ಕ ಶಿಕ್ಷೆಯಾಗಬೇಕು ಅಂತ ಹೇಳಿ ಪೊಲೀಸರ ಸಹಾಯದಿಂದ ಮಗಳನ್ನ ತಾನೇ ಕರ್ಕೊಂಡು ಹೋಗಿದ್ದ. ಕೊನೆಗೆ ಕಾಮ ಅನ್ನೋದು ಇಲ್ಲೊಬ್ಬ ತಾಯಿಯನ್ನ ಕ್ರೂರಿಯನ್ನಾಗಿಸಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.